ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಹಾಸ್ ಸತೀಶ್. ನಾನು National Institute of Mental Health and Neurosciences NIMHANS ಸಂಸ್ಥೆಯಲ್ಲಿ ಮನೋವೈದ್ಯನಾಗಿ ಕೆಲಸ ಮಾಡುತ್ತಿದ್ದೇನೆ. ಇಂದಿನ ದಿನ ಮಹತ್ವವಾದ ದಿನ. ನಾವು ಸೂಸೈಡ್ ಅಥವಾ ಆತ್ಮಹತ್ಯೆಯ ಬಗ್ಗೆ ಮಾತನಾಡಲು ಬಯಸುತ್ತೇವೆ. ಸೂಸೈಡ್ ಅನ್ನೋದ್ರ ಬಗ್ಗೆ ಮಾತನಾಡೋಕ್ಕಿಂತ ಮುಂಚೆ ಇದರ ಬಗ್ಗೆ ಇರುವಂತಹ 5 ತಪ್ಪು ನಂಬಿಕೆಗಳ ಬಗ್ಗೆ ನಾನು ನಿಮ್ಮಲ್ಲಿ ಕುರಿತು ಮಾತನಾಡಲು ಇಷ್ಟಪಡ್ತೇನೆ. ಮೊದಲನೇದಾಗಿ, ಸೂಸೈಡ್ ಅಂತ ಯಾರು ಮಾಡಿಕೊಂಡ್ರೆ ಅವರು ಹೇಳೋದಿಲ್ಲ, ಮುಂಚಿತವಾಗಿ ಯಾರಿಗೂ ತಿಳಿಸೋದಿಲ್ಲ, ಹೇಳುವವರು ಮಾಡಲಾರ, ಮಾಡುವವರು ಹೇಳಲಾರ ಅಂತ ಒಂದು ತಪ್ಪು ನಂಬಿಕೆ ಇದೆ. ಇದು ಖಂಡಿತವಾಗ್ಲೂ ತಪ್ಪು. ಎಷ್ಟೋ ಒಮ್ಮೆ ನಮ್ಮ ಪೇಷಂಟ್ಸಿನಲ್ಲಿ, ನಮ್ಮ ರೋಗಿಗಳಲ್ಲಿ, ಹೊರ ರೋಗಿಗಳಲ್ಲಿ, ಒಳ ರೋಗಿಗಳಲ್ಲಿ ನಾವೇನು ನೋಡ್ತೀವಿ ಅಂತಂದರೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಮುಂಚೆ ಅವರು ತುಂಬ ಸಂಕೇತಗಳನ್ನು ಕೊಟ್ಟಿರ್ತಾರೆ. ತುಂಬ ಸಲ ಈ ಥರ ಕಷ್ಟಗಳನ್ನು ಅವರು ಅವರ ಸಂಬಂಧಿಕರಲ್ಲಿ, ಅವರ ಫ್ರೆಂಡ್ಸಿನಲ್ಲಿ ಹಂಚ್ಕೊಂಡಿರ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತನಾಡಿದ ಮಾತ್ರಕ್ಕೆ ಅವ್ರು ಮಾಡ್ಕೊಳ್ಳಲ್ಲ ಅನ್ನೋದು ಸುಳ್ಳಾಗುತ್ತದೆ. ನಂಬರ್ 2, ಯಾರು ನಿಶ್ಚಯ ಮಾಡ್ಕೊಂಬಿಟ್ರೆ ಸೂಸೈಡ್ ಮಾಡ್ಕೋಬೇಕು ಅಂತ ಅವರು ಖಂಡಿತವಾಗ್ಲೂ ಆ ಮನಸ್ಸನ್ನು ಬದಲಾಯಿಸಲ್ಲ, ಅವ್ರು ಮಾಡ್ಕೊಂಡೇ ಮಾಡ್ಕೋತಾರೆ ಅಂತ. ಇದು ಕೂಡ ತಪ್ಪು ನಂಬಿಕೆ. ಏತಕ್ಕಂದರೆ ಯಾರು ನಿಶ್ಚಯ ಮಾಡಿದ್ರೂ ಸಹ ಸೂಸೈಡನ್ನು ಅದನ್ನು ನಾವು ತಡೆಗಟ್ಟಬಹುದು. ನಾವು ಆ ಟೈಮಲ್ಲಿ ಗೇಟ್ ಕೀಪರ್ಸ್ ಆಗಿ ನಿಂತು ಅವರಲ್ಲಿ ಏನೇನು ಚಿಹ್ನೆಗಳಿದೆ, ಏನೇನು ಸಂಕೇತಗಳಿದೆ ಮಾನಸಿಕ ಒತ್ತಡದು ಅಂತ ನೋಡಿ ಅವರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಿಸ್ತು ಅಂದರೆ ಖಂಡಿತವಾಗ್ಲೂ ಸೂಸೈಡ್ನ ನಾವು ಪ್ರಿವೆಂಟ್ ಮಾಡ್ಬೋದು. ಮೂರನೇದಾಗಿ, ಸೂಸೈಡ್ ಅಂತೂ ಅಂತಂದರೆ ಅದು ಸಾಮಾಜಿಕ ಪ್ರಾಬ್ಲಮ್ಸಿಂದ ಮಾತ್ರ ಬರುತ್ತೆ ಅಂತ ಜನ ನಂಬ್ತಾರೆ. ಹಂಗಂತೂ ಅಂತಂದರೆ ಯಾರಿಗೋ ಒಂದು ಪ್ರಾಪರ್ಟಿನಲ್ಲಿ ಲಾಸ್ ಆಯಿತು, ಯಾವುದೋ ಒಂದು ಇದರಲ್ಲಿ ದುಡ್ಡು ಕಳ್ಕೊಂಡ್ರು, ಇನ್ವೆಸ್ಟ್ಮೆಂಟ್ಸಲ್ಲೆಲ್ಲ ಅವ್ರಿಗೆ ತುಂಬ ಒಂದು ಲಾಸ್ ಆಗಿದೆ, ರಿಲೇಷನ್ಶಿಪ್ಸ್ ಫೇಲ್ಯೂರ್ ಆಯಿತು, ಅಥವಾ ಅವ್ರಿಗೆ ಎಕ್ಸಾಮಿನೇಷನಲ್ಲಿ ಫೇಲ್ಯೂರ್ ಆಯಿತು, ಅದರಿಂದ ಅವ್ರು ಸೂಸೈಡ್ ಮಾಡ್ಕೊಂಬಿಟ್ರು, ಬೇರೆ ಕಾರಣಗಳಿರೋದಿಲ್ಲ ಅಂತ ಅನ್ಕೋತಾರೆ. ಬಟ್ ಇದು ಒಂದು ತಪ್ಪು ನಂಬಿಕೆ. ಯಾಕೆ ಅಂತಂದರೆ ಇಂತಹ ಕಾರಣಗಳು ಖಂಡಿತವಾಗ್ಲೂ ಮನಸ್ಸಿಗೆ ಖಿನ್ನತೆ ಅಥವಾ ಮನಸ್ಸಿಗೆ ಒತ್ತಡನ ಕೊಡ್ಬೋದು, ಹೌದು. ಬಟ್ ಆ ಕಾರಣಗಳು ಇದ್ದರೆ ಮಾತ್ರ ಸೂಸೈಡ್ ಮಾಡ್ಕೋತಾರೆ ಅನ್ನೋದು ಸುಳ್ಳು. ಕೆಲವೊಮ್ಮೆ ಏನೂ ಕಾರಣವಿಲ್ಲದೆ ಕೂಡ ಜನ ಸೂಸೈಡ್ ಮಾಡ್ಕೊಳ್ಳೋವಂಥ ಸಾಧ್ಯತೆಗಳು ಇರುತ್ತದೆ. ಸೊ ಹಾಗಾಗಿ ಇದ್ರ ಬಗ್ಗೆನೂ ನಮಗೆ ಅರಿವಿರೋದು ತುಂಬ ಇಂಪಾರ್ಟೆಂಟ್. ನಾಲ್ಕನೇದಾಗಿ, ಸೂಸೈಡ್ ಮಾಡೋರು ಮಾಡ್ಕೋತಾರೆ, ನಾವೇನು ಅದ್ರ ಬಗ್ಗೆ ಮಾಡೋಕ್ಕಾಗೋದಿಲ್ಲ ಅಂತ ಒಂದು ತಪ್ಪು ನಂಬಿಕೆ ಉಂಟು. ಅದು ಕೂಡ ತಪ್ಪು. ಯಾಕೆ ಅಂತಂತಂದರೆ ಅವರಲ್ಲಿ ನಾವೇನಾದ್ರು ಬೇಗ ಸ್ವಲ್ಪ ಚಿಹ್ನೆಗಳನ್ನ ಗುರುತಿಸಿದ್ರೆ, ಹಂಗಂತು ಅಂತಂದರೆ ಅವ್ರಿಗೆ ಎಲ್ಲೋ ಒಂದು ಕಡೆ ಅವರು ಒಬ್ಬಂಟಿಯಾಗಿರೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ಮುಂಚೆ ಅವ್ರಿಗೆ ಇಷ್ಟಪಟ್ಟಂತಹ ಕೆಲಸಗಳನ್ನ ಜಾಸ್ತಿ ಅವ್ರು ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅವರ ಆಸಕ್ತಿ ಇದ್ದಂತಹ ಒಂದು ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಆಸಕ್ತಿ ಇದ್ದಂತಹ ಒಂದು OTT ಪ್ಲ್ಯಾಟ್ಫಾರ್ಮ್ನಲ್ಲಿ ಮೂವಿ ನೋಡೋದಿರ್ಬೋದು, ಹೊರಗೆ ಹೋಗೋದಿರ್ಬೋದು, ಸ್ನೇಹಿತರ ಜೊತೆ ಎಲ್ಲ ಆಚೆ ಹೋಗೋದಿರ್ಬೋದು, ಅದೆಲ್ಲ ಕಡಿಮೆ ಆಗ್ತಾ ಇದೆ ಅಂತಂದರೆ, ಅಥವಾ ಅವರಲ್ಲಿ ನಿಶಕ್ತಿ ಕಾಣಿಸ್ಕೋತಾ ಇದೆ ಅಂತಂತಂದರೆ, ನಿದ್ರಾಹೀನತೆಗೆ ಅವರು ಒಳಗಾಗ್ತಾ ಇದ್ದಾರೆ ಅಂತಂದರೆ, ಊಟದಲ್ಲಿ ಅವ್ರಿಗೆ ಆಸಕ್ತಿ ಕಡಿಮೆ ಆಗ್ತಾ ಇದೆ ಅಂತಂದರೆ, ಅಥವಾ ಅವರು ಜಾಸ್ತಿ ಅಳ್ತಾ ಇದ್ದಾರೆ ಅಂತಂದರೆ, ಯಾವಾಗಲೂ ತಲೆ ಬಗ್ಗಿಸ್ಕೊಂಡು ಕೂತಿರ್ತಾರೆ ಅಂತಂತಂದರೆ, ಮತ್ತು ಅವ್ರ ದಿನನಿತ್ಯ ಕೆಲಸಗಳಲ್ಲಿ ಜಾಸ್ತಿ ಅವರು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತಂದರೆ, ಆವಾಗ ನಾವು ಇಂಥವರಿಗೆ ಖಂಡಿತವಾಗ್ಲೂ ಸಹಾಯ ಮಾಡೋದಕ್ಕೆ ಆಗತ್ತೆ. ತಕ್ಷಣವೇ ನಾವು ಒಬ್ಬರು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಯಿತು ಅಂತಂದರೆ ಖಂಡಿತವಾಗ್ಲೂ ಅವ್ರಿಗೆ ನೋಡಿ ಯಾವ ಪ್ರಾಬ್ಲಮ್ ಇದೆ ಅಂತ ನೋಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಸೂಸೈಡನ್ನು ನಾವು ತಡೆಗಟ್ಬೋದು. ಐದನೇದು, ಸೂಸೈಡ್ ಒಂದು ಸಲ ಮಾಡಿಕೊಂಡು ಬದುಕ್ಬಿಡ್ತು ಅಂತಂದರೆ ನೋಡಿದ್ರಾ ಇವರು ಆ್ಯಕ್ಚುಲಿ ಸುಮ್ಮನೆ ಸೂಸೈಡ್ ಮಾಡ್ಕೊಳ್ಳೋ ಮನಸ್ಸೇ ಇರಲಿಲ್ಲ, ಇವ್ರು ಸುಮ್ಮನೆ ಹೆದರ್ಸ್ತಾರಷ್ಟೇ ಅಂತ ಅಂದ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡೋದು, ಅದು ಕೂಡ ಒಂದು ತಪ್ಪು ನಂಬಿಕೆ. ಯಾರು ಮುಂಚೆ ಸೂಸೈಡ್ ಟ್ರೈ ಮಾಡಿರ್ತಾರೋ ಅದರಲ್ಲಿ ವಿಫಲರಾದರೂ ಕೂಡ ಅವರು ಮುಂದೆ ಸೂಸೈಡ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಹಾಗಾಗಿ ಅಂಥವರಲ್ಲಿಯೂ ಕೂಡ ನಾವು ಇಂತಹ ಒಂದು ಸಮಸ್ಯೆಗಳೇನಾದ್ರು ಇದ್ದಲ್ಲಿ, ಮಾನಸಿಕ ಸಮಸ್ಯೆಗಳಿದ್ದಲ್ಲಿ ಅದನ್ನು ಮನೋವೈದ್ಯರಿಂದ ಟ್ರೀಟ್ಮೆಂಟ್ ಕೊಡಿಸಿ ಅವ್ರನ್ನ ನಾವು ಸಹಾಯ ಮಾಡೋದಕ್ಕೆ ಹೆಲ್ಪ್ ಮಾಡ್ಬೋದು. ಇವಾಗ ನೀವು ಏನು ಮಾಡ್ಬೋದು ಸರ್, ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅಂತಂದರೆ, ನಂಬರ್ 1, ಯಾರೆಲ್ಲಾರು ವರ್ತನೆ ಚೇಂಜಸ್ ನಾನು ಡಿಸ್ಕ್ರೈಬ್ ಮಾಡ್ದಂಗೆ ಯಾರೆಲ್ಲಾರು ಈ ಥರ ವರ್ತನೆ ಚೇಂಜಸ್ಸನ್ನು ನೀವೇನಾದ್ರು ಕಂಡಿತು ಅಂತಂದರೆ, ಬದಲಾವಣೆಗಳು ಕಂಡಿತು ಅಂತಂದರೆ ಅವ್ರಿಗೆ ಖಂಡಿತವಾಗ್ಲೂ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗುವಂತಹ ಕೆಲಸವನ್ನು ಮಾಡಿ. ಎರಡನೇದಾಗಿ, ನೀವಾಗ ನೀವೇ ಏನೂ ಒಂದು ಸಲಹೆಗಳನ್ನು ಕೊಡೋಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ಎಷ್ಟೇ ಒಳ್ಳೆಯ ಉದ್ದೇಶ ಇದ್ದರೂ ಸಹ ನಾವು ಅವ್ರಿಗೆ ವಾಕಿಂಗ್ ಮಾಡೋ ಸರಿ ಹೋಗ್ಬಿಡುತ್ತೆ, ಯಾಕೋ ಮಾಲ್ಗೆ ಹೋಗ್ಬಾರೋ ಸರಿ ಹೋಗ್ಬಿಡುತ್ತೆ, ಚೆನ್ನಾಗಿ ಊಟ ತಿಂಡಿ ಮಾಡೋ ಟ್ರಿಪ್ಪಿಗೆ ಹೋಗ್ಬಾರೋ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತೀವಿ. ಬಟ್ ಅವರಲ್ಲಿ ಇದ್ದಂತಹ ಖಿನ್ನತೆ ಕಾಯಿಲೆ ಇರ್ಬೋದು ಅಥವಾ ಬೇರೆ ಯಾವುದಾದ್ರು ಮಾನಸಿಕ ಕಾಯಿಲೆ ಇರ್ಬೋದು, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ನಮಗಿರೋದಿಲ್ಲ. ಹಾಗಾಗಿ ನಾವು ಬೆಸ್ಟ್ ಈ ಸಲಹೆ, ಒಳ್ಳೆ ಸಲಹೆಗಳೇನಿದೆ, ಅವ್ರು ಚೆನ್ನಾಗಿ ನಿದ್ದೆ ಊಟ ಎಲ್ಲ ಚೆನ್ನಾಗಿ ಮಾಡಬೇಕು ಮತ್ತು ಬೇರೆಯವ್ರ ಜೊತೆ ಎಲ್ಲ ಚೆನ್ನಾಗಿ ಬೆರಿಬೇಕು ಅನ್ನುವಂತಹ ಒಂದು ಸಲಹೆ ಕೊಟ್ಟದು ಒಳ್ಳೆಯದು. ಆದರೆ ಅದಲ್ಲದೇ ಎಕ್ಸ್ಪರ್ಟ್ ಅಡ್ವೈಸ್ ಹಂಗಂತೂ ಅಂತಂದರೆ ಮನೋವೈದ್ಯರನ್ನ ಕಾಣೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ಮೂರನೇದಾಗಿ, ಎಲ್ಲೋ ಒಂದು ಕಡೆ ಅವನಿಗೆ ಅಥವಾ ಅವಳಿಗೆ ಈ ಹತ್ರ ಒಂದು ಸಮಸ್ಯೆ ಇದ್ದಲ್ಲಿ ನಾವು ಅವ್ರಿಗೆ ಕರ್ಕೊಂಡು ಹೋಗೋದಕ್ಕೆ ಹಿಂಜರಿತೀವಿ. ಯಾಕೆ? ನಮ್ಮ ಸಮಾಜದಲ್ಲಿ ಸ್ಟಿಗ್ಮಾ ಅನ್ನೋದು ತುಂಬ ಹೆಚ್ಚಿದೆ. ಸ್ಟಿಗ್ಮಾ ಅಂತಂತಂದರೆ ಕಳಂಕ. ಎಲ್ಲಿ ನಾನು ನಮ್ಮ ಸಂಬಂಧಿಕರನ್ನು ಅಥವಾ ನಮ್ಮ ಸ್ನೇಹಿತರನ್ನು, ಬಂಧು ಮಿತ್ರರನ್ನು NIMHANS ಸಂಸ್ಥೆಗೆ ಕರ್ಕೊಂಡು ಹೋದರೆ ಅಥವಾ ಬೇರೆ ಮನೋವೈದ್ಯರ ಹತ್ರ ಕರ್ಕೊಂಡು ಹೋದರೆ ಅವ್ರಿಗೇನೋ ಕಾಯಿಲೆ ಇದೆ ಅಂತ ಬೇರೆಯವ್ರಿಗೆ ಗೊತ್ತಾಗ್ಬಿಟ್ರೆ ಅಂತ ಎಲ್ಲರೂ ಆ ಕಳಂಕ ಬಂದ್ಬಿಡುತ್ತೆ ಅಂತ ಹಿಂಜರಿತಾರೆ. ಆದರೆ ಆ ಕಳಂಕ ಬರೋದಿರಲಿ, ಅವ್ರು ಆ್ಯಕ್ಚುಲಿ ರೋಗದಿಂದ ಬಳಲ್ತಾ ಇದ್ದರೆ, ಅವ್ರಿಗೆ ಆ ಕಾಯಿಲೆ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸೋದು ನ್ಯಾಯ ಅಲ್ವಾ? ಮತ್ತು ಆ ಟ್ರೀಟ್ಮೆಂಟನ್ನು ಕೊಡಿಸಿ ಆ ಒಂದು ಜೀವ ಉಳಿಸ್ಬೋದು ಅಂತಂದರೆ ಅದಕ್ಕಿಂತ ಹೆಚ್ಚುವರಿ ಇನ್ನು ಯಾವ ಪವಿತ್ರವಾದ ಕೆಲಸ ನಾವು ಮಾಡ್ಬೋದು ನೀವೇ ಹೇಳಿ. ಸೊ ಇಂತಹ ಒಂದು ಸ್ಟಿಗ್ಮಾ, ಮಿಸ್ಕನ್ಸೆಪ್ಷನ್ ಎಲ್ಲ ದೂರ ಇಟ್ಟು ನಮ್ಮ ಕಡೆಯಿಂದ ಈ ಥರ ಯಾರಿಗೆ ಸಮಸ್ಯೆಗಳಿರುತ್ತೋ ಅವ್ರಿಗೆ ಯಾವ ಥರ ಸಹಾಯ ಮಾಡ್ಬೋದು ನೋಡಿಕೊಂಡು ಸಹಾಯ ಮಾಡೋಣ. ಸರ್ ಇದೆಲ್ಲ ಸರಿ ಸರ್, ನಮಗೆ ಅಕ್ಕಪಕ್ಕ ಯಾರೂ ಇಲ್ಲ, ಈ ಥರ ಒಂದು ಮಾಹಿತಿ ನಮಗೆ ನೀವು ಕೊಡ್ತಾ ಇದ್ದೀರಾ, ಆದರೆ ಕರ್ಕೊಂಡು ಹೋಗೋದಕ್ಕೆ ಮನೋವೈದ್ಯರೇ ಇಲ್ಲ ಅಂತಂದಲ್ಲಿ ನಾನು ನಿಮಗೆ ಒಂದು ಸಲಹೆ ಕೊಡುವೆ. Government of India and NIMHANS ಇವರಿಬ್ಬರು ಸೇರಿ ಒಂದು ಟೆಲಿಮಾನಸ್ ಅಂತ ಒಂದು ಕಾರ್ಯಕ್ರಮನ ಶುರು ಮಾಡಿದ್ದಾರೆ. ಇದು ಅತ್ಯಂತ ಮಹತ್ವವಾದ ಕಾರ್ಯಕ್ರಮ. ಇದರಲ್ಲಿ ನೀವು ಎಲ್ಲೇ ಇರಿ, ನೀವು ಯಾರೇ ಇರಿ, ನಿಮ್ಮ ಫೋನಿಂದ ಫ್ರೀಯಾಗಿ 14416ಗೆ ಫೋನ್ ಮಾಡ್ತು ಅಂತಂದರೆ ನಿಮ್ಮ ಭಾಷೆಯಲ್ಲೇ ನಿಮಗೆ ಟ್ರೈನ್ಡ್ ಕೌನ್ಸಿಲರ್ಸಿಂದ ಆಪ್ತ ಸಮಾಲೋಚನೆ, ಅಡ್ವೈಸ್, ಸಜೆಷನ್ ಸಿಗುತ್ತೆ. ಇದಲ್ಲದೆ ಅವ್ರಿಗೆ ಅಕಸ್ಮಾತ್ ನಿಮ್ಮಲ್ಲಿ ಸಮಸ್ಯೆ ಜಾಸ್ತಿ ಇದೆ ಅಂತ ಅನ್ನಿಸ್ತು ಅಂತಂದರೆ ನಿಮ್ಮ ಹತ್ತಿರ ಇರುವಂತಹ ಮನೋವೈದ್ಯರಿಗೆ ಕನೆಕ್ಟ್ ಕೂಡ ಮಾಡ್ತಾರೆ, ಫಾಲೋಅಪ್ ಕೂಡ ಮಾಡ್ತಾರೆ. ಸೊ ಕೊನೆಯದಾಗಿ, ನಮ್ಮಿಂದ ಏನೂ ಆಗಲ್ಲ ಅಂತ ನಾವು ಅನ್ಕೋಬಾರ್ದು. ನಾವೆಲ್ಲೇ ಇರಲಿ, ನಾವು ನಮ್ಮ ಬಂಧು ಮಿತ್ರರೊಳಗೆ ಅಥವಾ ನಮ್ಮ ಗೊತ್ತಿರುವಂಥವರಲ್ಲಿ ಈ ಥರ ಒಂದು ಮಾನಸಿಕ ಅನಾರೋಗ್ಯದ ಲಕ್ಷಣಗಳಿದ್ದಲ್ಲಿ ಅವರಿಗೆ ಖಂಡಿತ ನಾವು ಸಲಹೆ ಕೊಟ್ಟು, ಮನೋವೈದ್ಯಶಾಸ್ತ್ರ ಎಕ್ಸ್ಪರ್ಟ್ಸ್ ಏನಿರ್ತಾರೆ, ಆಪ್ತ ಸಮಾಲೋಚನೆ ಕೊಡುವ ಎಕ್ಸ್ಪರ್ಟ್ಸ್ ಯಾರಿರ್ತಾರೆ, ಮನೋವೈದ್ಯರು ಯಾರಿರ್ತಾರೆ, ಅವ್ರಿಗೆ ನಾವು ಸಂಪರ್ಕ ಅವ್ರ ಜೊತೆ ಮಾಡಿಸಿ ಅವ್ರಿಗೆ ನಾವು ಸಹಾಯ ಮಾಡೋದಕ್ಕೆ ಟ್ರೈ ಮಾಡೋಣ. ಸೂಸೈಡನ್ನು ತಡೆಗಟ್ಟಬಹುದು, ಖಂಡಿತ ತಡೆಗಟ್ತೀವಿ ಅನ್ನೋ ಒಂದು ದೃಢ ನಿಶ್ಚಯ ಮಾಡಿ ಇವತ್ತಿನ ಒಂದು ವಿಶೇಷ ದಿನದಲ್ಲಿ ನಾವು ಈ ಸಂಕಲ್ಪನ ತಗೊಳ್ಳೋಣ. We can all save a life. Thank you.